ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಬಹಳ ದಿನಗಳ ನಂತರ ನಾವು ನೀವು ಭೇಟಿ ಆಗ್ತಾ ಇದ್ದೇವೆ ಈ ರೀತಿ ಅನ್ನುವಂಥದ್ದು. ಇವತ್ತು ನಾನು KTTVಯ ಕಚೇರಿಯಲ್ಲಿ ಕುಳಿತು ನೇರವಾಗಿ ನಿಮ್ಮ ಜೊತೆ ಮಾತನಾಡಲಿಕ್ಕೆ ಬಂದಿದ್ದೀನಿ. ವೀಕ್ಷಕ ಪ್ರಭುಗಳೇ, ಇವತ್ತಿನ ಒಂದು ವಿಶೇಷವಾಗಿರುವಂತಹ ಒಂದು ಸುದ್ದಿಯನ್ನು ಹೊತ್ತು ತಂದಿದ್ದೀನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ರೀತಿ ಬೇಜಾರು ಅನಿಸುತ್ತೆ ಈ ಸುದ್ದಿನ ಹೇಳೋಕ್ಕೆ. ಏನು ಅಂತಂದರೆ, ಇವತ್ತು ನಮ್ಮ ಸರ್ವೋಚ್ಚ ನ್ಯಾಯಾಲಯ ಆಗಿರುವಂತಹ, ಅದರ ನ್ಯಾಯಾಧೀಶರಾಗಿರುವಂತಹ BR Gavai ಅವರ ಮೇಲೆ ಶೂ ಎಸೆಯುವ ಒಂದು ಪ್ರಸಂಗ ಇವತ್ತು ನಡೆದು ಬಿಟ್ಟಿದೆ ಅಂತ ಹೇಳ್ಬೋದು. ಶೂ ಎಸೆಯುವಂತಹ ಒಂದು ಪ್ರಯತ್ನ ಆಗಿದೆ. ಸೊ ಅವರ ಶೂ ಏನಿದೆ, ಆ ಶೂ ಅವರು ನಡೆಸುವಂತಹ ಒಂದು ಕೋರ್ಟ್ ಕಲಾಪ ಏನಿದೆ, ಸೊ ಅದರ ಅಲ್ಲಿ ಬಂದು ಬಿದ್ದಿರುವಂಥದ್ದು. ಸೊ ಏನು ಕತೆ ಇದು ಅಂತ ನಾವು ನೋಡ್ತಾ ಹೋದರೆ, ಇದು ನಿಜಕ್ಕೂ ವಿಷಾದನೀಯ ಅಂತ ಹೇಳಬಹುದು. ಇದನ್ನು ಎಲ್ಲರೂ ಖಂಡಿಸಲೇಬೇಕು. ಯಾಕೆಂತಂದರೆ ಒಬ್ಬ ನ್ಯಾಯಾಧೀಶರನ್ನು ನಾವು ದೊಡ್ಡ ಗೌರವದಿಂದ ನಾವು ನೋಡ್ತೇವೆ. ಅವರನ್ನು ಪರಮೋಚ್ಚರು ಅಥವಾ ನಮ್ಮ ಮೇಲೆ ಇರುವಂಥವ್ರು, ಅಂತಂದರೆ ನಮಗೆ ನ್ಯಾಯವನ್ನು ಒದಗಿಸಿಕೊಡುವಂಥವ್ರು ಅಂತ ಹೇಳಿ ನಾವು ಒಂದು ಪೂಜ್ಯ ಭಾವನೆಯಿಂದ ಕಾಣ್ತೇವೆ. ಆದರೆ ಇಲ್ಲೊಬ್ಬ ಕಿಶೋರ್ ಅನ್ನುವಂತಹ ವ್ಯಕ್ತಿ, ಈ ವ್ಯಕ್ತಿ ಬೇರೆ ಯಾರಾದರೂ ಏನೋ ಹೇಳ್ಬೋದಾಗಿತ್ತೇನೋ, ಆದರೆ ಈ ವ್ಯಕ್ತಿ ಹಿರಿಯ ವಕೀಲ ಅಂತ ಹೇಳಲಾಗ್ತಾ ಇದೆ. ಈತನಿಗೆ ಸುಮಾರು 59 ವರ್ಷ ಅಂತ ಏನೋ ಹೇಳಲಾಗ್ತಾ ಇದೆ. ಸೊ ಈ ವ್ಯಕ್ತಿ ಏನು ಮಾಡ್ತಾನೆ, ನೇರವಾಗಿ ಬಂದು ತನ್ನ ಶೂವನ್ನು ತೆಗೆದುಕೊಂಡು ಈ ನ್ಯಾಯಾಧೀಶರ ಹತ್ರ ಅದನ್ನು ಒಗೆಯುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಹಾಗೆ ಅಲ್ಲಿರುವಂತಹ ಸಿಬ್ಬಂದಿ, ಅಂದರೆ ಅಲ್ಲಿ ರಕ್ಷಕ ಸಿಬ್ಬಂದಿ ಏನಿರುತ್ತೆ, ಅವ್ರು ಬಂದು ತಡೆ ಹಿಡಿದು ಅರೆಸ್ಟ್ ಮಾಡ್ತಾರೆ. ಸೊ ಯಾಕೆ ಅನ್ನುವಂತಂದರೆ, ಖಜುರಾಹೋ ಅಂತಹ ಒಂದು ಪ್ರದೇಶ, ಆ ಪ್ರದೇಶದಲ್ಲಿ ಇರುವಂತಹ ಮೂರ್ತಿಗಳೇನಿರ್ತವೆ, ಅದರಲ್ಲೂ ವಿಷ್ಣುವಿನ ಮೂರ್ತಿ, ಆ ವಿಷ್ಣುವಿನ ಮೂರ್ತಿಯ ಒಂದು ಭಗ್ನವಾಗಿರುವಂತಹ ಮೂರ್ತಿಯಂತೆ. ಸೊ ಆ ಭಗ್ನವಾಗಿರುವಂತಹ ಮೂರ್ತಿ, ಆ ಮೂರ್ತಿಯನ್ನು ತೆರವುಗೊಳಿಸಿ ಮತ್ತೊಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೊಂದು ಕಾಯಕಲ್ಪವನ್ನು ಕೊಡಬೇಕು ಅಂತ ಹೇಳಿ ಒಂದು ಕೇಸ್ ನಡೆದಿತ್ತಂತೆ. ಆಗ ಅದಕ್ಕೆ ಈ ನ್ಯಾಯಾಧೀಶರು, ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಇದು ಪುರಾತತ್ವ ಇಲಾಖೆಗೆ ಬರುತ್ತೆ ಅನ್ನುವ ಮಾತನ್ನು ಹೇಳಿರ್ತಾರೆ. ಅದಕ್ಕೂ ಮುಂಚೆ ಒಂದು ಮಾತನ್ನು ಹೇಳಿರ್ತಾರೆ, ವಿಷ್ಣುವಿನ ಭಕ್ತರಾಗಿರುವಂತಹ ನೀವು ವಿಷ್ಣುವಿನ ಕೇಳ್ಕೊಳ್ಳಿ, ವಿಷ್ಣುವಿನ ಬೇಡ್ಕೊಳ್ಳಿ ಅಂತ ಹೇಳಿ ಹೇಳಿರ್ತಾರಂತೆ. ಆಮೇಲೆ ಅವರೊಂದು ಇದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾರೆ. ಏನು ಅಂತಂದರೆ, ಅದನ್ನು ನಾನು ಹಾಗೆ ಹೇಳಿಲ್ಲ, ಅಂದರೆ ಆ ಒಂದು ಭಾವಾರ್ಥದಲ್ಲಿ ಅಥವಾ ಆ ಒಂದು ದಿಶೆಯಲ್ಲಿ ನಾನು ಮಾತನಾಡಿಲ್ಲ. ನಾನು ಮಾತನಾಡಿರುವಂಥದ್ದು ಏನು ಅಂತಂದರೆ, ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಇದು ಪುರಾತತ್ವ ಇಲಾಖೆಗೆ ಬರುತ್ತೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ಕೇಸನ್ನು ನಾನು ಡಿಸ್ಮಿಸ್ ಮಾಡ್ತೀನಿ ಅಥವಾ ಇಲ್ಲಿಂದ ತೆಗೆದು ಹಾಕ್ತೀನಿ ಅನ್ನುವಂಥದ್ದು ಮಾತುಗಳನ್ನು ಹೇಳಿರ್ತಾರೆ. ಸೊ ಈ ಮಾತಿನಿಂದ ಏನಾದರೂ ಈ ಕಿಶೋರ್ ಅನ್ನುವಂತಹ ಲಾಯರು ಒಂದು ರೀತಿ ಕುಗ್ಗಿ ಹೋಗಿದ್ರೋ ಗೊತ್ತಿಲ್ಲ, ಅಥವಾ ಇನ್ನೇನು ತಿಳ್ಕೊಂಡ್ರೋ ಅನ್ನುವಂಥದ್ದು ಗೊತ್ತಿಲ್ಲ. ಸೊ ತನಿಖೆಯ ನಂತರವೇ ಪೂರ್ತಿ ಪ್ರಮಾಣದ ವಿಷಯ ಅರ್ಥ ಆಗುತ್ತೆ ಅಂತ ಹೇಳ್ಬೋದು. ಏಕಾಏಕಿ ಬಂದು ಈ ಶೂವನ್ನು ಎಸೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಆದರೆ ನಿಜಕ್ಕೂ ಇದು ಖಂಡನೀಯ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವತ್ತು ಅವರ ಇವರ ಮಧ್ಯೆ ಇನ್ನೇನೋ ಇರಬಹುದು, ವೈಷಮ್ಯ ಇರಬಹುದು, ಅಥವಾ ಮತ್ತೇನೋ ಮಗದೊಂದು, ಅಥವಾ ಸೈದ್ಧಾಂತಿಕ ಹಿನ್ನೆಲೆ ಇತ್ತೋ ಅದು ಗೊತ್ತಿಲ್ಲ. ಆದರೆ ಅದೇನಾದರೂ ಸಹ ಒಂದು ಕೋರ್ಟ್ ವ್ಯಾಪ್ತಿ ಅಂತ ಇರುತ್ತೆ, ಅಥವಾ ಒಂದು ಕಾನೂನು ಅಂತ ವ್ಯಾಪ್ತಿ ಇರುತ್ತೆ. ಸೊ ಕಾನೂನನ್ನು ನಾವೆಲ್ಲ ಗೌರವಿಸಬೇಕು. ಕಾನೂನನ್ನು ರಕ್ಷಣೆ ಮಾಡುವಂಥವ್ರು, ಅದರಲ್ಲಿ ಕಾನೂನನ್ನು ತಮ್ಮ ಜೀವ ಉಸಿರು ಅನ್ನುವಂತಹ ವ್ಯಕ್ತಿಗಳೇ ಈ ರೀತಿ ಮಾಡಿಬಿಟ್ರೆ ಇನ್ನು ಜನಸಾಮಾನ್ಯರು ಹೇಗೆ ಮಾಡಬೇಕು? ನಾಳೆ ಜನರು ಇದರಿಂದ ಏನು ಪಾಠವನ್ನು ಕಲಿತಾರೆ? ಸೊ ಇಲ್ಲಿ ಆ ವ್ಯಕ್ತಿ ಒಂದು ಮಾತನ್ನು ಹೇಳ್ತಾನಂತೆ, ಅಂದರೆ ಶೂ ಎಸೆಯುವಾಗ, ಸನಾತನಕ್ಕೆ ಅನ್ಯಾಯವಾದರೆ ನಾನು ಸಹಿಸಲ್ಲ, ನಮ್ಮ ಭಾರತದಲ್ಲಿ ಸಹಿಸಲ್ಲ ಅನ್ನುವಂತಹ ಪದವನ್ನು ಹೇಳಿ ಶೂವನ್ನು ಎಸಿತಾನಂತೆ. ಅಂದರೆ ಇಲ್ಲಿ ವಿಷ್ಣುವಿನ ಮೂರ್ತಿ, ಆ ಮೂರ್ತಿಯನ್ನು ಪುನಶ್ಚೇತನಗೊಳಿಸಬೇಕು ಅಥವಾ ಕಾಯಕಲ್ಪ ಕೊಡಬೇಕು ಅನ್ನುವಂತಹ ಒಂದು ಕೇಸನ್ನು ಫೈಲ್ ಮಾಡಿರ್ತಾರೆ ಅಥವಾ ಆ ಒಂದು ಮನವಿಯನ್ನು ಮಾಡ್ಕೊಂಡಿರ್ತಾರೆ ಕೋರ್ಟ್ಗೆ. ಆದರೆ ಕೋರ್ಟ್ ಇದನ್ನು ತಿರಸ್ಕರಿಸುತ್ತೆ, ಯಾಕಂದರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ, ಇದು ಪುರಾತತ್ವ ವ್ಯಾಪ್ತಿಗೆ ಬರುತ್ತೆ ಅಂತ ಹೇಳಿ. ಸೊ ಇದರಿಂದ ಕುಪಿತಗೊಂಡಿರತಕ್ಕಂತಹ ವ್ಯಕ್ತಿ ಈ ರೀತಿ ಒಂದು ಕೆಲಸವನ್ನು ಮಾಡಿರುವಂಥದ್ದು, ಕಿಶೋರ್ ಅಂತಕ್ಕಂತಹ ವ್ಯಕ್ತಿ. ಸೊ ವೀಕ್ಷಕ ಪ್ರಭುಗಳಿಗೆ ನಿಮಗೇನು ಅನಿಸುತ್ತೆ ಈ ಒಂದು ಇನ್ಸಿಡೆಂಟ್ ಬಗ್ಗೆ ಅನ್ನುವಂಥದ್ದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂತರ ಇಲ್ಲಿ ಮುಖ್ಯವಾಗಿ ನಾವು ನೋಡಲೇಬೇಕಾಗಿರುವಂತಹ ಅಂಶ ಏನಂತಂದರೆ, ಈ ನ್ಯಾಯಾಧೀಶರಿಗೆ ಈ ರೀತಿ ಆದರೆ ಹೇಗೆ ಅನ್ನುವಂಥದ್ದು. ಇನ್ನು ಸಾಮಾನ್ಯರು ಏನು ತಿಳ್ಕೋಬೇಕು ಈ ವಿಷಯದ ಬಗ್ಗೆ ಗೊತ್ತಿಲ್ಲ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಭಿನ್ನವಾಗಿರುವಂತಹ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ. ವಂದೇ ಮಾತರಂ.